ಕಾವೇರಿ ತವರು ಕೊಡಗು ಜಿಲ್ಲೆಯಲ್ಲಿ ವರುಣಾರ್ಭಟ. ಮಳೆಯ ಅಬ್ಬರಕ್ಕೆ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಜಲಾಹುತಿಯಾಗಿದೆ. ಮಡಿಕೇರಿ ತಾಲೂಕು ಕೊಟ್ಟಮುಡಿ ಜಂಕ್ಷನ್ನಲ್ಲಿ ನಡೆದಂತಹ ಘಟನೆ ಇದು. ಮಳೆ ನೀರು ನುಗ್ಗಿ ಕಾಫಿ ಬೀಜ ತುಂಬಿದಂತಹ ಚೀಲಗಳು ಸಂಪೂರ್ಣವಾಗಿ ನಾಶವಾಗಿವೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಕಾಫಿ ಬೀಜಗಳು ಮೊಣಕಾಲುದ್ದ ನಿಂತಹ ನೀರಿನಲ್ಲೇ ಕಾರ್ಮಿಕರು ಒಂದ್ ಕಡೆ ಸಂಚರಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಸಂಪೂರ್ಣವಾಗಿ ಜಲಾಹುತಿಯಾಗಿದೆ. ಮಳೆ ನೀರು ನುಗ್ಗಿ ಕಾಫಿ ಬೀಜ ತುಂಬಿದಂತಹ ಚೀಲಗಳು ನಾಶವಾದಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಇದು ಕಾಫಿ ಕ್ಯೂರಿಂಗ್ ವರ್ಕ್ಸ್. ಕಾವೇರಿ ತವರು ಕೊಡಗು ಜಿಲ್ಲೆಯಲ್ಲಿ ವರುಣಾರ್ಭಟದಿಂದ ಆದಂತಹ ಅನಾಹುತಗಳಿವು. ಮಡಿಕೇರಿ ತಾಲೂಕು ಕೊಟ್ಟಮುಡಿ ಜಂಕ್ಷನ್ನಲ್ಲಿ ಕಾಫಿ ಬೀಜ ತುಂಬಿದಂತಹ ಚೀಲಗಳು ಸಂಪೂರ್ಣವಾಗಿ ಜಲಾಹುತಿಯಾಗಿವೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಕಾಫಿ ಬೀಜಗಳಿವು. ಮಳೆ ನೀರಿನಿಂದಾಗಿ ಎಲ್ಲವೂ ಕೂಡ ನೀರು ಪಾಲು. ರಾಜ್ಯದಲ್ಲಿ ಭಾರೀ ಮಳೆ ಆಗ್ತಾ ಇರುವ ಪರಿಣಾಮವಾಗಿ ಒಂದ್ ಕಡೆ ಭಾರೀ ಮಳೆ, ಮತ್ತೊಂದು ಕಡೆ ಸೇತುವೆ, ಸ ರಸ್ತೆ ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ.
ಕೊಡಗು ಜಿಲ್ಲೆಯಲ್ಲಿ ಕಳೆದ ಎರಡು ದಿನಗಳಿಂದ ಮತ್ತೆ ಅಬ್ಬರಿಸಿದಂತಹ ವರುಣನ ಆರ್ಭಟಕ್ಕೆ ಕೊಡಗು ಮತ್ತೆ ತತ್ತರಿಸಿ ಹೋಗ್ತಾ ಇದೆ. ಸೊ ನಾನೀಗ ಮಡಿಕೇರಿ ತಾಲೂಕಿನ ಕೊಟ್ಟಮುಡಿ ಜಂಕ್ಷನ್ನಲ್ಲಿ ಇದ್ದೇನೆ. ಸೊ Suvarna news ಕೂಡ ನಿಮಗೆ ಇಲ್ಲಿಯ ಆ ಪ್ರವಾಹದ ಪರಿಸ್ಥಿತಿಯನ್ನ ವಿಸ್ತಾರವಾಗಿ ತೋರಿಸುವಂತಹ ಕೆಲಸವನ್ನ ಮಾಡುತ್ತೆ. ಸೊ ನೋಡ್ಬೋದು, ಇದು ಕಾವೇರಿ ನದಿಯ ಪ್ರವಾಹದ ಪರಿಸ್ಥಿತಿ. ಇದು ನಮ್ಮ ಮುಂಭಾಗದಲ್ಲಿ ಏನು ಕಾಣಿಸ್ತಾ ಇದೆ, ಈ ಮುಂಭಾಗದಿಂದ ಕಾವೇರಿಯ ನದಿ ಇದೆ. ಆ ಭಾಗದಿಂದ ಕಾವೇರಿಯ ನದಿಯ ಪ್ರವಾಹದ ನೀರು ಈ ಕಡೆಗೆ ಒಂದಷ್ಟು ಬರ್ತಾನೆ ಇದೆ. ಮತ್ತೆ ಮತ್ತೆ ಕೊಟ್ಟಮುಡಿ ಈ ಜಂಕ್ಷನ್ನಲ್ಲಿರುವಂತಹ ಈ ಒಂದು ಕಾಫಿ ಕ್ಯೂರಿಂಗ್ ವರ್ಕ್ಸ್ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಸೊ ನೋಡ್ಬೋದು ಎಷ್ಟು ಮಟ್ಟಿಗೆ ಆ ಜಲಾವೃತ ಆಗಿದೆ ಅಂತ ಹೇಳಿ. ಇಲ್ಲಿರುವಂತಹ ವಾಹನಗಳು, ಅವರ ಬೇರೆ ಬೇರೆ ಏನು ಇಲ್ಲಿ ಕಾಫಿ ಕ್ಯೂರಿಂಗಿನಲ್ಲಿ ಇದ್ದಂತಹ ಬೇರೆ ಬೇರೆ ವಸ್ತುಗಳಿದ್ದು ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಇಡೀ ಕಾಫಿ ಕ್ಯೂರಿಂಗ್ ವರ್ಕ್ಸ್ನ ಆವರಣ ಏನಿದೆ, ಆವರಣದಲ್ಲಿ ಇನ್ನು ಯಾವ ಕಡೆ ನೋಡಿದ್ರು ಕೂಡ ನೀರೋ ನೀರು. ಇಡೀ ಆವರಣದಲ್ಲಿ ಸುಮಾರು ಎರಡೂವರೆಯಿಂದ ಮೂರು ಅಡಿಯಷ್ಟು ನೀರು ನಿಂತಿದೆ. ಇಷ್ಟರ ಮಟ್ಟಿಗೆ ಕಾವೇರಿ ತನ್ನ ಪ್ರತಾಪವನ್ನ ತೋರಿಸ್ತಾ ಇರೋಂಥದ್ದು. ಅಂದ್ರೆ ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಬಿಟ್ಟು ಬಿಡದಂತೆ ಸುರಿದಂತಹ ಆ ರಣಭೀಕರ ಮಳೆ ಏನಿದೆ, ಆ ರಣಭೀಕರ ಮಳೆಗೆ ಈ ರೀತಿ ಒಂದು ದುಸ್ಥಿತಿ ನಿರ್ಮಾಣ ಆಗಿರೋಂತಹದ್ದು. ಹೀಗಾಗಿನೇ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ಹೇಳಿನೇ ಆ ಇಲ್ಲಿಯ ಕಾಫಿ ಕ್ಯೂರಿಂಗ್ ಮಾಲೀಕರು ಆ ಗೇಟನ್ನು ಬಂದ್ ಮಾಡಿ ಯಾವುದೇ ಓಡಾಟ ಆಗಬಾರ್ದು ಅನ್ನೋಂತಹ ರೀತಿಯಲ್ಲಿ ನಿರ್ಬಂಧವನ್ನು ಹೇರಿರುವಂಥದ್ದು. ಆದರೆ ನಮ್ಮ ಮುಂಭಾಗದಲ್ಲಿ ಕಾಣಿಸುತ್ತೆ ಅಲ್ಲಿ ಒಂದಷ್ಟು ಕಾರ್ಮಿಕರ ವಸತಿ ಗೃಹಗಳು ಕೂಡ ಇದ್ದಾವೆ. ಅವೆಲ್ಲವೂ ಕೂಡ ಈಗ ಜಲವೃತ ಆಗಿರೋಂಥದ್ದು. ಅಂದರೆ ಮುಂಭಾಗದಲ್ಲಿ ಸಂಪೂರ್ಣವಾಗಿ ಕಾವೇರಿಯ ಪ್ರವಾಹದ ನೀರು ಆವರಿಸ್ಕೊಂಡಿರೋದ್ರಿಂದ ಯಾರು ಓಡಾಡಲಿಕ್ಕೆ ಸಾಧ್ಯ ಇಲ್ಲಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಏನಿದೆ, ಕಾಫಿ ಕ್ಯೂರಿಂಗ್ ವರ್ಕ್ಸ್ನಲ್ಲಿ ಒಂದಷ್ಟು ಸಾಕಷ್ಟು ಒಳಗಡೆ ಕಾಫಿ ಮೂಟೆಗಳು ಕೂಡ ಇತ್ತು. ಕಾಫಿ ಬೀಜಗಳನ್ನು ಭರ್ತಿ ಮಾಡಿ ಆ ಮೂಟೆಗಳನ್ನು ಕೂಡ ಇಲ್ಲಿ ಇಡಲಾಗಿತ್ತು. ಅವೆಲ್ಲವೂ ಕೂಡ ಈಗ ಜಲಾವೃತಿ ಆಗಿರೋಂಥದ್ದು. ಅವೆಲ್ಲವೂ ಕೂಡ ಕಾವೇರಿಯ ಪ್ರತಾಪಕ್ಕೆ ಆಪೋಷಣ ಆಗಿರೋಂಥದ್ದು ಕೂಡ ಕಾಣುತ್ತೆ. ಈ ಬಾರಿ ಕಾಫಿಗೆ ಸಾಕಷ್ಟು ಒಳ್ಳೆಯ ಉತ್ತಮವಾದಂತಹ ಬೆಲೆ ಬಂದಿತ್ತು. ಆ ಹಿನ್ನೆಲೆಯಲ್ಲಿ ಕಾಫಿಯನ್ನು ಒಂದಷ್ಟು ಇಲ್ಲಿ ಸಂಗ್ರಹ ಮಾಡಿ ಅದನ್ನು ಹಂತ ಹಂತವಾಗಿ ಮಾರಾಟ ಮಾಡುವಂತಹ ಕೆಲಸವನ್ನು ಇದರ ಮಾಲೀಕರು ಕೂಡ ಮಾಡ್ತಿದ್ರು. ಆದರೆ ಯಾವಾಗ ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಬಂದಂತಹ ಮಳೆ ಏನಿದೆ, ಆ ಮಳೆ ಆ ಕಾಫಿ ಎಲ್ಲವನ್ನು ಕೂಡ ಆಪೋಷಣವನ್ನು ಪಡ್ಕೊಂಡಿರೋಂಥದ್ದು ಕೂಡ ಕಾಣುತ್ತೆ. ಒಂದಷ್ಟು ಇಲ್ಲಿಯ ಗೇಜ್ ಮಿಷನ್ಗಳು ಕೂಡ ಇದ್ದು, ವೇಯಿಂಗ್ ಮಿಷನ್ಗಳು ಕೂಡ ಇದ್ದು, ಅವೆಲ್ಲವೂ ಕೂಡ ಈಗ ಜಲಾವೃತಿ ಆಗಿರೋಂತಹದ್ದು. ಸೊ ಅಂದರೆ ಕೊಡಗಿನಲ್ಲಿ ಸುರಿತಿರುವಂತಹ ಸಾಕಷ್ಟು ಮಳೆ ಏನಿದೆ, ಆ ಮಳೆಯ ಆರ್ಭಟಕ್ಕೆ ಕಾವೇರಿ ಈಗ ಆ ಪ್ರವಾಹದ ಸ್ವರೂಪವನ್ನು ಪಡ್ಕೊಂಡು ಈ ರೀತಿಯ ಒಂದು ದುಸ್ಥಿತಿಗೆ ಕಾರಣ ಆಗಿರೋಂಥದ್ದು. ಕ್ಯಾಮ್ರಾಮನ್ ಪ್ರದೀಪ್ ಜೊತೆ ರವಿ ಎಸ್ಹಳ್ಳಿ, Asianet Suvarna news, ಕೊಡಗು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.